ಜೀವನದಲ್ಲಿ ಯಾವ ವಿಚಾರಕ್ಕೂ ಭಯ ಪಡಬೇಡಿ. ಅಯ್ಯೋ, ಏನು ವಿಷಯಕ್ಕೂ ನಾನು ಹೆದರಲ್ಲಪ್ಪ, ಇದೆಲ್ಲ ಹೇಳೋದಿಕ್ಕೆ ಕೇಳೋದಿಕ್ಕೆ ಚಂದ ಅಷ್ಟೇ. ಪ್ರತಿಯೊಬ್ಬರಿಗೂ ಯಾವುದಾದ್ರೂ ಒಂದು ವಿಚಾರಕ್ಕೆ ಭಯ ಇರುತ್ತೆ and fear is very important and it is normal. ಈ ವಿಡಿಯೋ ಉದ್ದೇಶ ಏನಂದರೆ, ಫಿಯರ್, ಭಯ ಹಾಗೂ ಆತಂಕ, ಆನ್ಸೈಟಿ, ಇದಕ್ಕೆ ಇರೋ ಡಿಫ್ರೆನ್ಸ್ ಏನು, ನಿಮಗಾಗ್ತಾ ಇರೋ ಭಾವನೆ ಭಯನ ಅಥವಾ ಆತಂಕನ ಅಂತ ನೀವು ತಿಳ್ಕೊಬೋದು. ವಿಡಿಯೋನ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಯಾರ್ಯಾರು ಆನ್ಸೈಟಿಯಿಂದ ಸಫರ್ ಆಗ್ತಾ ಇರ್ತಾರೆ ಅವರಿಗೆ ಡೆಫಿನೆಟ್ಲಿ ವಿಡಿಯೋನ ಶೇರ್ ಮಾಡಿ. ಸೊ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ನೀವು ಕತ್ಲೆಯಲ್ಲಿ ನಡ್ಕೊಂಡು ಹೋಗ್ತಾ ಇರ್ತೀರಾ, ಸಡನ್ ಆಗಿ ಒಂದು ಹಾವು ಬಂತು, ನೀವು ಆ ಜಾಗದಿಂದ ಓಡೋಗ್ತೀರಾ ಅಲ್ವಾ? ಆ ಓಡೋಗೋದೇನಕ್ಕೆ? ಫಿಯರ್ ಫ್ಯಾಕ್ಟರಿಂದ. ನಿಮಗೆ ಭಯ ಆದ ಕಾರಣ ನಿಮ್ಮನ್ನು ನೀವೇ ಪ್ರೊಟೆಕ್ಟ್ ಮಾಡ್ಕೊಳ್ಳೋದಕ್ಕೆ ನೀವು ಅಲ್ಲಿಂದ ಓಡೋಗ್ತೀರಾ. ಓ, ಭಯ is very important ನಮ್ಮನ್ನು ನಾವು ಸೇವ್ ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗ ಆನ್ಸೈಟಿ, ಆತಂಕ ಅಂದ್ರೇನು? ಇದರಲ್ಲೂ ಕೂಡ ಒಂದು ಮೈಲ್ಡ್ ವೆರೈಟಿ ಎಲ್ಲರಿಗೂ ಆಗುತ್ತೆ. Because ಅದೇ ಜಾಗದಲ್ಲಿ ನೀವು ವಾಪಸ್ ನಡಿಬೇಕಾದ್ರೆ, ಓ ಇಲ್ಲಿ ಹಾವು ಬರುತ್ತೇನೋ ಬರುತ್ತೇನೋ ಅನ್ನೋ ಒಂದು ಮನಸ್ಥಿತಿಯಲ್ಲಿ ನಾವು ಹೋಗ್ತೀವಿ. Because past incident ನಮ್ಮ ಮನಸ್ಸಲ್ಲಿ ಗಾಢವಾಗಿ ಉಳ್ದಿರುತ್ತೆ, ಮತ್ತೆ ಆಗ್ಬೋದೇನೋ, ಅದಕ್ಕೆ ಏನು ನಾವು ಪ್ರಿಪೇರ್ ಆಗಿರ್ತೀವಲ್ಲ, ಅದು ಕೂಡ ಒಂದು ಪ್ರೊಟೆಕ್ಟಿವ್ ಫಾರ್ಮಲ್ಲೇ ಇರುತ್ತೆ. ಇದು ಕೂಡ ಅಷ್ಟೊಂದು ನಿಮ್ಮ ಜೀವನಕ್ಕೆ ತೊಂದರೆ ಮಾಡೋದಿಲ್ಲ. ಸಿವಿಯರ್ ಆನ್ಸೈಟಿ ಇಲ್ಲಿ ಏನಾಗುತ್ತೆ ಗೊತ್ತಾ? ನಿಮ್ಮ ಸುತ್ತಮುತ್ತ ವಾತಾವರಣದಲ್ಲಿ ಎಲ್ಲೂ ಹಾವು ಬರೋ ಚಾನ್ಸೇ ಇರೋದಿಲ್ಲ. ಬಟ್ ಹಿಂದೆ ನಡೆದಿರೋ ಒಂದು ಇನ್ಸಿಡೆಂಟಿಂದ ನೀವು ನಿಮ್ಮ ಬೆಡ್ರೂಮಲ್ಲಿ ಮಲ್ಕೊಂಡಾಗ, ನೀವು ಊಟ ಮಾಡಬೇಕಾದ್ರೆ, ಎಲ್ಲ ಸಂದರ್ಭದಲ್ಲೂ ನಿಮಗೆ ಹಾವು ಬಂದ್ಬಿಟ್ರೆ, ಹಾವು ಕಚ್ಬಿಟ್ರೆ, ಈ ಥರ ಯೋಚನೆಗಳು ಶುರುವಾದಾಗ ಇಲ್ವಾ, ನಿಮ್ಮ day to day routine work ಇರ್ಬೋದು, ನಿಮ್ಮ ಜಾಬ್ಗಿರ್ಬೋದು, ಎಲ್ಲದಕ್ಕೂ ಕೂಡ ಇದು ತೊಂದರೆ ಮಾಡೋದಕ್ಕೆ ಶುರು ಮಾಡುತ್ತೆ. ಆವಾಗ ಡೆಫಿನೆಟ್ಲಿ ನಿಮಗೆ ಡಾಕ್ಟರ್ ಹೆಲ್ಪ್ ಬೇಕಾಗುತ್ತೆ, ಕೌನ್ಸಿಲಿಂಗ್ ಬೇಕಾಗುತ್ತೆ, ಕೆಲವೊಮ್ಮೆ ಮೆಡಿಕೇಶನ್ಸ್ ಕೂಡ ಬೇಕಾಗುತ್ತೆ. ಹೀಗೆ ಹಲವಾರು ಎಕ್ಸಾಂಪಲ್ಸ್ ಕೊಡ್ಬೋದು. ಕೆಲವ್ರಿಗೆ ಇಲ್ವಾ ಸಿವಿಯರ್ ಚೆಸ್ಟ್ ಪೇನ್ ಬರುತ್ತೆ, ಭಯದಿಂದ ನೀವು ಆಸ್ಪತ್ರೆಗೆ ಹೋದಾಗ ಹಾರ್ಟ್ ಅಟ್ಯಾಕ್ ಅಂತ ಗೊತ್ತಾಗುತ್ತೆ, ನೀವು ಟ್ರೀಟ್ಮೆಂಟ್ ತಗೊಳ್ತೀರಾ. ನಂತರ ನಿಮ್ಮ ಲೈಫಲ್ಲಿ ಏನು ಗೊತ್ತಾ, ತುಂಬ ಹೆಲ್ತ್ ಕಾನ್ಷಿಯಸ್ ಆಗ್ಬಿಡ್ತೀರಾ. ಸ್ವಲ್ಪ ನೋವು ಏನಾದರೂ ಬಂದರೂ ಕೂಡ ಓ ಹಾರ್ಟ್ ರಿಲೇಟೆಡ್ ಏನಾದರೂ ಇರ್ಬೋದಾ ಅಂತ ನಿಮಗೆ ಆತಂಕ ಶುರುವಾಗುತ್ತೆ. ಇದು ಕೂಡ ಸ್ವಲ್ಪ ಮಟ್ಟಿಗೆ ನಾರ್ಮಲ್, ನಮ್ಮೆಲ್ಲರಿಗೂ ಕೂಡ ಫೀಲ್ ಆಗುವಂಥದ್ದು. ಬಟ್ ಏನಾದರೂ ನಿಮಗೆ ಏನು ಹೆಲ್ತ್ ಇಶ್ಯೂಸ್ ಇಲ್ಲ, ಆದರೂ ಏನೋ ಇರ್ಬೋದು ಅಂತ ನೀವು ಪದೇ ಪದೇ ಟೆಸ್ಟ್ ಮಾಡಿಸೋದು, ನೀವೇ ಕ್ರಿಯೇಟ್ ಮಾಡ್ಕೊಳ್ತೀರಾ ನಿಮ್ಮ ಮೈಂಡಲ್ಲಿ ನಿಮಗೇನೋ ಒಂದು ಕಾಯಿಲೆ ಇರ್ಬೋದು, ಮೇಜರ್ ಡಿಸೀಸ್ ಇರ್ಬೋದು ಅಂತ. ಆಗ ಅದು ಸಿವಿಯರ್ ಆನ್ಸೈಟಿ ಆಗುತ್ತೆ. ಹೀಗೆ ಹಲವಾರು ಸೆಕ್ಟರ್ಸ್ ಆಫ್ ಲೈಫಲ್ಲಿ ನಮಗೆ ಭಯ, ಆತಂಕ ಆಗ್ತಾ ಇರುತ್ತೆ. ನಮ್ಮ ಹೆಲ್ತ್ ವಿಚಾರಕ್ಕೆ, ನಮ್ಮ ಪ್ರೊಫೆಷನ್ಗೆ, ಈವನ್ ರಿಲೇಶನ್ಶಿಪ್ಪಲ್ಲಿ ಕೂಡ ಆಗುತ್ತೆ. ನಿಮಗೆ ಒಮ್ಮೆ ಹಾರ್ಟ್ ಬ್ರೇಕ್ ಆಯಿತು, ಏನೋ ಮೋಸ ಆಯಿತು ಅಂದಾಗ ಮತ್ತೆ ಆಗ್ಬೋದೇನೋ ಒಂದು ಭಯದಲ್ಲಿರ್ತೀರಾ. ಇನ್ನು ಕೆಲವೊಮ್ಮೆ ಸಿವಿಯರ್ ಫಾರ್ಮಲ್ಲಿ ನಿಮಗೆ ಯಾರ ಮೇಲೂ ನಂಬಿಕೆನೇ ಉಳಿಯೋದಿಲ್ಲ. ಹೀಗೆ ಸಿವಿಯರ್ ಆತಂಕ ಇದ್ದಾಗ ನೀವು ನಿಮ್ಮ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಟ್ರೀಟ್ಮೆಂಟ್ ತಗೊಳ್ಳಿ. ಸೊ I hope ಈ ವಿಡಿಯೋಯಿಂದ ನಿಮಗೆ ಯಾವುದೋ ಒಂದು ವಿಚಾರಕ್ಕೆ ಭಯ ಆಗ್ತಿದ್ಯಾ ಅಥವಾ ಅದು ಆತಂಕನ ಅಂತ ನೀವೇ ಐಡೆಂಟಿಫೈ ಮಾಡ್ಕೋಬೋದು ಅಂದ್ಕೊಂಡಿದ್ದೀನಿ. ಸೊ ಇನ್ನಷ್ಟು ಹೆಲ್ತ್ ಟಿಪ್ ವೀಡಿಯೋಸ್ಗಾಗಿ, ಮೆಂಟಲ್ ಹೆಲ್ತ್ ಟಿಪ್ ವೀಡಿಯೋಸ್ಗಾಗಿ ನಮ್ಮ ಅಕೌಂಟ್ನ ಫಾಲೋ ಮಾಡಿ. Thank you.